ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬೆಲ್ಕಲ್ ತೀರ್ಥ ಫಾಲ್ಸಿಗೆ ಹೋಗ್ತಿದ್ದೇವೆ. ಸುಮಾರು ಉಡುಪಿಯಿಂದ ಒಂದು 70 ಕಿಲೋಮೀಟ್ರ್ ಇರ್ಬೋದು ನೋಡಿ. ನಾವೀಗ ಮನೆಯಿಂದ ಒಂದು ಹೊರಟಿದ್ದೇವೆ, ಒಂದು ಬೆಳಗಿನ ಜಾವ ಒಂದು 6 ಗಂಟೆ ಹೊರಟಿದ್ದೇವೆ. ಹೋಗುವಾಗ ಒಂದು ಹೀಗೆ ಖುಷಿ ಆಗ್ತದೆ ಬೆಳಗಿನ ಜಾವದಲ್ಲಿ ಹೋಗಲಿಕ್ಕೆ. ಯಾಕೆಂದರೆ ಒಂದು ಫಾಗ್ ಆಗಲಿ, ನೇಚರ್ಸ್ ಆಗಲಿ, ಹಕ್ಕಿಗಳ ಸೌಂಡ್ ಆಗಲಿ. ನೋಡಿ ಈಗ ಹೋಗ್ತಿರುವಾಗ ನಮಗೆ ಒಂದು ತೋಟ ಸಿಕ್ತು. ಆ ತೋಟ ಸಿಗುವಾಗ ಅದು ನೋಡಲಿಕ್ಕೇ ಒಂದು ಖುಷಿ. ನಮ್ಮ ಮನೆಯಲ್ಲಿ ತೋಟ ಇದೆ, ನಾವು ನೋಡಲ್ಲ, ಆದರೂ ಹೀಗೆ ಇದನ್ನೆಲ್ಲ ನೋಡಲಿಕ್ಕೆ ಖುಷಿ ಆಗ್ತದೆ. ನಮ್ಮದ್ರಲ್ಲಿ ಇರೋದು ಒಂದು 4-5 ತೋಟ, ತೆಂಗಿನ ಮರ, ಅದೆಲ್ಲಿ ನೋಡಲಿಕ್ಕೆ ಆಗ್ತದೆ ಅಲ್ವಾ. ಸೊ ಹಾಗೆ ಹೋಗ್ತಿರುವಾಗ ನೋಡಿ ಇದು ಬ್ರಿಡ್ಜ್ ಸಿಕ್ತು, ಸೇತುವೆ, ಟ್ರಾಫಿಕ್ ಇಲ್ಲದ ರೋಡು, ಹಾಗೆಯೇ ಫ್ರೆಂಡ್ಸ್ ಆಗಲಿ, ಚಾಲಿ ಪೋಲಿ ಫ್ರೆಂಡ್ಸ್ ಇವನು, ಗಮ್ಮತ್ತಾಗ್ತದೆ ಹೀಗೆ ಹೋಗ್ತಿರುವಾಗ. ಹಾಗೆಯೇ ಇನ್ನೊಬ್ಬ ನನ್ನ ಕಸಿನ್ ಬ್ರದರ್ ಇದ್ದ, ಅವನು ನಮ್ಮೊಟ್ಟಿಗೆ ಬಂದಿದ್ದಾನೆ. ಹೀಗೆ ಇವನೇ ನೋಡಿ ಕಸಿನ್ ಬ್ರದರ್. ಹಾಗೆ ಸೊ ಏನೇ ಆಗಲಿ, ನಾವೆಲ್ಲ ಫ್ರೆಂಡ್ಸ್ ಜೊತೆ ಆಗಲಿ, ಕಸಿನ್ ಬ್ರದರ್ ಆಗಲಿ, ಎಲ್ಲ ಫ್ಯಾಮಿಲಿ ಜೊತೆ ಹೀಗೆ ಅಪರೂಪಕ್ಕೊಮ್ಮೆ ಹೋಗ್ತಾ ಇರಬೇಕು. ಹೋಗ್ತಿರೋ ನಮಗೆ ಒಂದು ಅದೇ ಹೇಳ್ತಾರಲ್ವಾ, ದೇಶ ಸುತ್ತು ಕೋಶ ಓದಂತ. ನಮಗೆ ದೇಶ ಸುತ್ತಲಿಕ್ಕೆ ಆಗಲಿಲ್ಲ ಅಂತಾದರೂ ಈಗ ನಮಗೆ ಯಾವ ಪ್ಲೇಸಿಗೆ ಹೋಗ್ಲಿಕ್ಕೆ ಆಗ್ತದೆ, ಒಂದು ನಿಯರೆಸ್ಟ್ ಪ್ಲೇಸ್ ಅಂಥ ಪ್ಲೇಸಿಗೆ ನಾವು ಹೋಗಿಬಿಟ್ಟು ಸ್ವಲ್ಪ ನೇಚರೆಲ್ಲ ನೋಡಿಬಿಟ್ಟು ನಮಗೆ ಏನು ಡಿಪ್ರೆಷನ್ ಇದ್ದರೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಟೆನ್ಷನ್ ಇದ್ದರೂ ಕೂಡ ಅದು ಸೈಡಲ್ಲಿ ಇಟ್ಟು ಸ್ವಲ್ಪ ನೋಡಿಕೊಂಡು ಹೀಗೆ ನೋಡಿ ನೇಚರ್ಸ್, ಒಂದು ಗ್ರೀನರಿ ಗ್ರೀನರಿ ಪೀಸ್, ಮೈಂಡೆಲ್ಲ ಫುಲ್ ಪೀಸ್ ಆಗಿರುತ್ತೆ. ಸೊ ಹಾಗೆಯೇ ನಾವು ಹೋಗ್ತಾ ನಾವು ಆಲ್ಮೋಸ್ಟ್ ಒಂದು ಬೆಲ್ಕಲ್ ತೀರ್ಥ ಫಾಲ್ಸ್ ಹತ್ರ ಹತ್ರ ಬಂದಿದ್ದೇವೆ ನೋಡಿ ಫ್ರೆಂಡ್ಸ್. ಇದು ಬೆಲ್ಕಲ್ ತೀರ್ಥ ಫಾಲ್ಸ್ ನಮಗೆ ದೂರದಲ್ಲಿ ಕಾಣಿಸ್ತಿದೆ ನೋಡಿ. ಅದು 4-5 ಫಾಲ್ಸ್ ಬೀಳೋ ಥರ, ಫಾಗ್ ಆಗಲಿ, ತುಂಬ ಒಳ್ಳೆ ನೇಚರ್ಸ್. ಸೊ ನಾವು ಅಲ್ಲಿಂದ ಡೈರೆಕ್ಟ್ ಹತ್ತಿರಕ್ಕೆ ಹೋಗಿದ್ದೇವೆ. ಇದು ಹತ್ತಿರದಿಂದ ಬಂದಿರುವಂತಹ ಒಂದು ವಿಡಿಯೋ ಕ್ಲಿಪ್ ಇತ್ತು. ನಮಗೆ ಒಂದು ಇನ್ನೂ ಹತ್ರಕ್ಕೆ ಹೋಗ್ಬೋದು, ಬಟ್ ಇಲ್ಲಿಂದ ನಮಗೆ ಸುಮಾರು ಒಂದು 4 to 5 kilometre trekking ಮಾಡಬೇಕಂತ ಅನಿಸುತ್ತೆ. ಸೊ ಟ್ರೆಕ್ಕಿಂಗ್ ಮಾಡುವಾಗ ಅಲ್ಲಿ ಉಮ್ಮೂರು ಅಂತ ಹೇಳ್ತಾರಲ್ವ, ಸೊ ಅದು ಸಹ ಇರ್ಬೋದು. ಸೊ ನಾವು ಅಲ್ಲಿಗೆ ಹೋಗೋ ಪ್ಲ್ಯಾನ್ ಮಾಡಿಲ್ಲ, ಅಲ್ಲಿಂದ ಸ್ಕಿಪ್ ಮಾಡಿದ್ದೇವೆ. ಬಟ್ ನಾವು ಅಲ್ಲಿಂದನೇ ದೂರದಿಂದ ನೋಡಲಿಕ್ಕೇ ಒಂದು ಖುಷಿ. ಹೇ ಫ್ರೆಂಡ್ಸ್, ಇದು Bheema ಅಲ್ಲ, ನಮ್ಮ ಫ್ರೆಂಡ್ಸ್ Bheema ಅಂತ ಅನ್ಕೋಬೇಡಿ, ನೋಡಲಿಕ್ಕೆ ಹಾಗೆ ಇರ್ಬೋದು, ಘಟಾನುಘಟಿ ಜೀವ, ಬಟ್ ಅವನಲ್ಲ. ಸೊ ನಾವು ಏನು ಮಾಡಿದ್ವಿ, ಅಲ್ಲಿಂದ ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಲೈಕ್ ಇನ್ನೊಂದು ಒಂದು ಟೆಂಪಲ್ ಇದೆ ಅಲ್ಲಿ ಹತ್ರದಲ್ಲೇ, ತುಂಬ ಫೇಮಸ್. ಸೆಲೆಬ್ರಿಟೀಸ್ ಅಂದರೆ ಲೈಕ್ ನಮ್ಮ ಕನ್ನಡ ಆ್ಯಕ್ಟರ್, ಸ್ಯಾಂಡಲ್ವುಡ್ ಆ್ಯಕ್ಟರ್ ಬಂದಿದ್ದರು ಅವರು ಅಲ್ಲಿಗೆ, ಈ ಟೆಂಪಲ್ಗೆ.
ನೀವು ಒಂದು ಗೆಸ್ ಮಾಡಿ, ನಿಮಗೆ ಗೊತ್ತಿದ್ರೆ ಈ ಟೆಂಪಲ್ ಯಾವುದು ಅಂತ ನಿಮ್ಗೆ ಗೊತ್ತಿದ್ರೆ ಈ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಗೊತ್ತಿದ್ದವರು ನಮಗೆ ಕಮೆಂಟ್ ಬಾಕ್ಸ್ ಇಲ್ಲಾದರೆ ನನ್ನದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಭಿಲಾಷ್ ಕುಲಾಲ್ ಅಂತ, ಅದಕ್ಕೆ ಸಹ ನೀವು ಕಮೆಂಟ್ ಮಾಡಿ ನನಗೆ ಹೇಳ್ಬೋದು. ಹೇಳಿದವರಿಗೆ ಒಂದು ಪ್ರೈಸ್ ಒಂದು ಸಿಗುತ್ತೆ. ಸೊ ಹಾಗೆಯೇ ನಾವು ಅಲ್ಲಿಂದ ಆ ಟೆಂಪಲಿಗೆ ಹೋಗಿದ್ವಿ, ತುಂಬ ಒಳ್ಳೆಯ ದರ್ಶನ ಆಯಿತು. ಅಲ್ಲಿಂದ ನಾವು ಮತ್ತೆ ರಿಟರ್ನ್ ಮನೆಗೆ ಬಂದಿದ್ದೇವೆ. ನಾವು ಮಾರ್ನಿಂಗ್ 6ಇಂದ ನಾವೊಂದು 12 ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಎಲ್ಲ ಟ್ರಿಪ್ಪು ಕಂಪ್ಲೀಟ್ ಮಾಡಿದ್ದೇವೆ. ಸೊ ನಾವೀಗ ಮನೆಗೆ ಹೋಗ್ತಿದ್ದೇವೆ. ಸೊ ನೆಕ್ಸ್ಟ್ ನಿಮಗೆ ಹೋಗಬೇಕಂತ ಪ್ಲ್ಯಾನ್ ಮಾಡಿದರೆ ನಾವು ಲೊಕೇಶನ್ ಪಿನ್ ಮಾಡಿರ್ತೇವೆ. Okay guys, tata, bye bye. Next ವೀಡಿಯೋದಲ್ಲಿ ಸಿಗೋಣ.